ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಕಟ್ಲೆಟ್ ಮಾಡ್ತೀನಿ ರೀ. ನಮ್ಮ ಬಾಜು ಮನೆಯವರು ನಿನ್ನೆ ನಮಗೆ ಬಾಳೆಕಾಯಿ ಕೊಟ್ಟಿದ್ರು. ಬಾಳೆಕಾಯಿಂತ್ರ ಒಂದು ರುಚಿಯಾದಂಥ ಮತ್ತು ಡಿಫ್ರೆಂಟ್ ಆಗಿರುವಂಥ ಟೇಸ್ಟಿ ಆಗಿರುವಂಥ ಒಂದು ಬಾಳೆಕಾಯಿ ಕಟ್ಲೆಟ್ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ, ನೋಡೋಣ ಬರ್ರಿ. ಭಾರಿ ಮಸ್ತ್ ಇರ್ತಾವ್ರಿ, ಭಾರಿ ಮಸ್ತ್ ಆಗ್ತಾವ್ರಿ. ಖಂಡಿತವಾಗ್ಲೂ ನೀವು ಈ ರೆಸಿಪಿನ ಮನೆಯೊಳಗೆ ಟ್ರೈ ಮಾಡಿರಿ. ಬರಂಗಿದ್ರೆ ನೋಡೋಣಂತ. ಮೊದಲಿಗೆ ಪೂರ್ತಿ ಕಾಯಿ ಇರ್ಬೇಕು ರೀ, ಒಂಚೂರೂ ಮೆತ್ತಗಿರ್ಬಾರ್ದು ರೀ. ಫುಲ್ ಕಾಯಿ ಅಂದ್ರೆ ಕಾಯಿ ಇರ್ಬೇಕು ರೀ. ಅಂಥ ಒಂದೆರಡು ಬಾಳೆಹಣ್ಣು ತೊಗೊಂಡೇನಿ ರೀ ನಾನು, ಬಾಳೆಕಾಯಿ ತೊಗೊಂಡೇನಿ ರೀ ನಾನು, ಹಣ್ಣಲ್ರಿ ಇವು ಕಾಯಿ. ಫುಲ್ ಕಾಯಿ ಇರ್ಬೇಕು ನೋಡಿರಿ, ಒಂಚೂರು ಮೆತ್ತಗಿರ್ಬಾರ್ದು. ಈಗ ಸ್ವಲ್ಪ ಮುಂದೆ ಮತ್ತು ಒಂಚೂರು ಹಿಂದ್ಗಡೆ ಎರಡೂ ತುದಿ ಮತ್ತು ಈ ಕಡೆ ತುಂಬು ಎರಡೂ ಕಟ್ ಮಾಡ್ಕೊಳ್ರಿ. ಈ ರೀತಿ ಕಟ್ ಮಾಡಿ ಇಟ್ಕೊಳ್ರಿ ಮತ್ತು ಸೆಂಟ್ರದಾಗ ಕಟ್ ಮಾಡ್ಕೊಳ್ರಿ. ಅಂದ್ರೆ ಕುದಿಯೋದಕ್ಕೆ ಸ್ವಲ್ಪ ಜಲ್ದಿ ಆಗ್ತೈತ್ರಿ ಇದು. ಈಗ ಇದನ್ನು ಒಂದು ಕುಕ್ಕರ್ ಪಾತ್ರೆ ಒಳಗೆ ಹಾಕೊತೇನೆ ನೋಡಿರಿ ನಾನು. ಒಂದು ಕುಕ್ಕರ್ ಪಾತ್ರೆ ಒಳಗೆ ಹಾಕ್ಕೊಂಡು ಇದು ಮುಣಗುವಷ್ಟು ನೀರು ಹಾಕ್ಕೊಳ್ರಿ. ನೀವು ಆಲೂಗಡ್ಡೆ ಎಲ್ಲ ಕುದಿಸ್ಕೊತೀರಲ್ರಿ, ಆ ಟೈಪ್ ಹಾಕ್ಕೊಂಡು ನೀರನ್ನು ಹಾಕ್ಕೊಳ್ರಿ. ಇದಕ್ಕೆ ಒಂದು ಏಳೆಂಟು ಸಿಟಿ ಹೊಡೆಸ್ಕೊಂಡು ಬರ್ರಿ ಚಲೋ ತಂಗ. ಅಂದ್ರೆ ಮೆತ್ತಗಾಗಬೇಕ್ರಿ ಅದು ಬಾಳೆಹಣ್ಣು ಒಳಗೆಲ್ಲ. ನೀವು ಒಟ್ಟು ನೀವು ಏಳೆಂಟರ ಹೊಡೆಸ್ಕೊರಿ ಮತ್ತು ಜಾಸ್ತಿನಾರು ಹೊಡೆಸ್ಕೊರಿ, ಒಳಗೆ ಮಾತ್ರ ಮೆತ್ತಗಿರ್ಬೇಕು ನೋಡಿರಿ ಬಾಳೆಹಣ್ಣು. ಈಗ ನೋಡಿರಿ ಒಂದು ನಾ ಇಲ್ಲಿ ಒಂದು ಏಳೆಂಟು ಸಿಟಿ ಹೊಡೆಸ್ಕೊಂಬಂದೀನಿ ರೀ. ಈಗ ನೋಡಿರಿ ಬಾಳೆಹಣ್ಣು ತೆಗ್ದೀನಿ, ಮ್ಯಾಗಿನ ಸಿಪ್ಪೆ ಅಂತೂ ಕೈಯಾಗ ಬರ್ತೈತ್ರಿ ಅದು, ಅಷ್ಟು ಮೆತ್ತಗಾಗೈತೆ ರೀ. ಈಗ ನೋಡಿರಿ ಕೆಲವೊಂದು ಸಿಪ್ಪೆ ಅಂತೂ ಬಿಚ್ಕೊಂಡ ಬಿಟ್ಟೈತ್ರಿ, ಬಿಸಿ ಐತ್ರಿ ಇದು. ನಾನು ಬಿಸಿ ಬಿಸಿ ಇದನ್ನು ತಕ್ಕೊಂಡೆ ನೋಡಿರಿ ಸಿಪ್ಪಿನ. ಈ ರೀತಿ ಸಿಪ್ಪಿ ಪೂರ್ತಿ ಈ ರೀತಿ ಹೊರಗಡೆ ಬರ್ಬೇಕು ನೋಡಿರಿ. ಅಂದ್ರೆ ಇದು ಒಳಗಡೆ ಚಲೋ ತಂಗ ಕುದಿರ್ತೈತೆ ನೋಡಿರಿ, ಬಿಸಿ ಐತ್ರಿ ಇದು ಇನ್ನು. ಈಗ ಒಂದು ಸ್ಮ್ಯಾಶರ್ ತೊಗೊಂಡು ಈ ರೀತಿ ಚಲೋ ತಂಗ ಇದು ಬಾಳೆಕಾಯಿನ ಸ್ಮ್ಯಾಶ್ ಮಾಡ್ಕೊಳ್ರಿ. ಸೇಮ್ ಆಲೂಗಡ್ಡೆ ಹೆಂಗೆ ಮಾಡ್ಕೊತಿರಲ್ರಿ ಅದೇ ಥರ ಬಾಳೆ ಬಾಳೆಕಾಯಿನ ಸ್ಮ್ಯಾಶ್ ಮಾಡ್ಕೊರಿ. ಈ ಥರ ಜಿನ್ನ ಆಗ್ಬೇಕ್ರಿ ಇದು, ಎಲ್ಲೂ ಒಂದು ಸಣ್ಣ ಪೀಸುಗಳು ಉಳಿಬಾರ್ದು ರೀ. ಪೀಸ್ ಪೀಸ್ ಉಳುತ್ತೆ ಅಂತಂದ್ರೆ ಕಟ್ಲೆಟ್ ಚಲೋ ಆಗೋದಿಲ್ಲ ರೀ. ಇದನ್ನೆಲ್ಲ ಚಲೋ ತಂಗ ಈ ರೀತಿ ಸಣ್ಣ ಅಂದ್ರೆ ಜಿನ್ನಗಂದ್ರೆ ಜಿನ್ನ ಮಾಡ್ಕೊರಿ. ದಯವಿಟ್ಟು ಯಾರಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ನೋಡಾಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ವೀಡಿಯೋ ಇಷ್ಟ ಆಗಿತ್ತು ಅಂದ್ರೆ ಕೆಳಗಡೆ ಒಂದು ಲೈಕ್ ಬಟನ್ ಐತಿ, ಒಂದು ಲೈಕ್ ಕೊಡಿರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ ರೀ. ಮತ್ತು ಒಂದು ಚಮಚ ಖಾರ ಪುಡಿ, ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಜೀರಿಗೆ ಪುಡಿ, ಒಂದು ಸ್ವಲ್ಪ ಆಮ್ಚೂರು ಪೌಡ್ರು, ಮತ್ತು ಒಂದು ಸ್ವಲ್ಪ ಧನಿಯಾ ಪೌಡ್ರು, ಮತ್ತು ಒಂದು ಸ್ವಲ್ಪ ಅಲ್ಲದ ಪೇಸ್ಟ್ ಹಾಕ್ಕೊಂಡೇನಿ ರೀ. ಮತ್ತು ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಮತ್ತೊಂದು ಸ್ವಲ್ಪ ಕೊತ್ತಂಬರಿ, ಮತ್ತೊಂದು ಎರಡು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊತೀನಿ ರೀ ನಾನು. ಇಷ್ಟೆಲ್ಲನೂ ಹಾಕ್ಕೊಂಡು ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಎಲ್ಲ ಇದ್ರೊಳಗೆ ಚಲೋ ತಂಗ ಮಿಕ್ಸ್ ಆಗ್ಬೇಕು ನೋಡ್ರಿ. ಇದು ಇದು ಚಲೋ ತಂಗ ಮೆತ್ತಗಾಗಿದ್ರೆ ಅಗದಿ ಸಾಫ್ಟಾಗಿ ಬರ್ತೈತೆ ರೀ. ನೀವು ಮತ್ತು ಗಟ್ಟಿಯಾಗಿ ಕುದಿಸ್ಕೊಂಡಿದ್ರಿ ಅಂದ್ರೆ ಚಲೋ ಬರಂಗಿಲ್ಲ ರೀ ಇದು. ಅದಕ್ಕೆ ನಾ ಹೇಳಿದ್ರಿ ಬಾಳೆಕಾಯಿನ ಚಲೋ ತಂಗ ಕುದಿಸ್ಕೊಡ್ರಿ ಅಂತೇಳಿ. ಈಗ ನೋಡ್ರಿ ನಾ ಎಲ್ಲ ಕುದಿಸ್ಕೊಂಡು ಈ ರೀತಿ ನಾದಿ ಇಟ್ಕೊಂಡೀನಿ ರೀ ಅದನ್ನು. ಈಗ ಈ ರೀತಿ ಮಾಡ್ಕೊತೀನಿ ನೋಡ್ರಿ. ಸ್ವಲ್ಪ ಉಂಡೆ ಮಾಡ್ಕೊಂಡಂಗೆ ಮಾಡ್ಕೊಂಡು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ರಿ ನೋಡ್ರಿ. ಇಷ್ಟು ಪ್ರೆಸ್ ಮಾಡ್ಕೊಳ್ರಿ. ಅಂಚೆ ಸ್ವಲ್ಪ ಏನಾರು ಬಿರುಕು ಬಿಟ್ಟಿತ್ತಂದ್ರೆ ಅದನ್ನು ಕೂಡ ಕೈಯಿಂದ ಈ ರೀತಿ ಹತ್ತಕೊಂಬಿಡ್ರಿ. ಇದೇ ಥರ ಎಲ್ಲನೂ ಕಟ್ಲೆಟ್ ರೆಡಿ ಮಾಡಿ ಇಟ್ಕೊಂಡೇನಿ ನೋಡ್ರಿ ನಾನು. ನೋಡ್ರಿ ಈ ರೀತಿ ಒಂದು ಒಂಬತ್ತು ಕಟ್ಲೆಟ್ ಆಗ್ಯಾವ, ಒಂದು ಸಣ್ಣದಾಗೈತೆ ನೋಡ್ರಿ.
ಈಗ ನೋಡಿರಿ, ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಚಂದ ಕಾಣಿಸ್ಬೇಕು ಅಂದ್ರೆ ಸ್ವಲ್ಪ ಬಿಳೆ ಎಳ್ಳು ಹಚ್ಕೊಳ್ರಿ. ಬಿಳೆ ಎಳ್ಳು ಹಚ್ಕೊಂಡ್ರೆ ಸ್ವಲ್ಪ ನೋಡೋದಕ್ಕೂ ಚಂದ ಕಾಣಿಸ್ತಾವೆ, ಮತ್ತು ಎಳ್ಳನ್ನು ಹೆಲ್ದಿ ಅಲ್ರಿ, ಅದು ಚಲೋನು ಅನಿಸುತ್ತೆ ರೀ ತಿನ್ನೋದಕ್ಕೆ. ಈಗ ಥಂಡಿಗೆ ಎಳ್ಳು ಸ್ವಲ್ಪ ಹೀಟನ್ನು ಅನಿಸುತ್ತೆ ರೀ, ಚಲೋ ಅನಿಸುತ್ತೆ. ಈ ರೀತಿ ಸ್ವಲ್ಪ ಬಿಳಿ ಎಳ್ಳನ್ನು ಹಚ್ಕೊಳ್ರಿ, ಅಂದ್ರೆ cutlets ನೋಡೋದಕ್ಕೆ ಇನ್ನೂ ಚಂದ ಕಾಣಿಸ್ತಾವೆ ರೀ. ನಾನು ಎಲ್ಲದಕ್ಕೂ ಈ ರೀತಿ ಹಚ್ಚಿ ಇಟ್ಕೊತೇನೆ ನೋಡಿರಿ ಎಳ್ಳನ್ನು. ಈಗ ನೆಕ್ಸ್ಟ್ ಏನು ಮಾಡ್ಬೇಕಂತೇಳಿ ತೋರಿಸ್ತೇನೆ ನೋಡಿರಿ. ಇದನ್ನು ನಾನು ಡೀಪ್ ಫ್ರೈ ಮಾಡಿಲ್ರಿ. ಈ ರೀತಿ ಒಂದೆರಡು ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನ ಒಂದು ಸ್ವಲ್ಪ ಹಂಚನ್ನು ಅಲ್ಲಾಡಿಸ್ಕೊಳ್ರಿ. ಅಂದರೆ ಇದು ಹಂಚಿನ ತುಂಬ ಆಗ್ಬೇಕ್ರಿ ಎಣ್ಣೆ. ಈಗ ಒಂದು ನಾನ್ ಸ್ಟಿಕ್ ಹಂಚು ತೊಗೊಳ್ರಿ. ತೊಗೊಂಡು ಈ ರೀತಿ ಎಣ್ಣೆ ಪೂರ್ತಿ ಹಂಚು ತುಂಬ ಹರಡ್ಕೊಳ್ರಿ. ಈಗ ಒಂದೊಂದು ಕಟ್ಲೆಟನ್ನು ಈ ರೀತಿ ಇಟ್ಕೊಳ್ರಿ. ಇಟ್ಕೊಂಡು ಸಣ್ಣ ಉರಿ ಇಟ್ಕೊಳ್ರಿ, ಜೋರು ಇಟ್ಕೊಬೇಡ್ರಿ ಉರಿನ. ಸಣ್ಣ ಉರಿ ಇಟ್ಕೊಂಡು ಇದನ್ನು ನೀಟಾಗಿ ಬೇಯಿಸ್ಕೊಂಡು ಬರ್ಬೇಕು ನೋಡ್ರಿ. ಭಾಳ ಜೋರು ಇಟ್ಕೊಂಡು ಬಿಟ್ರಿ ಅಂದ್ರೆ ಒಳಗಡೆ ಬೇಯುವುದಿಲ್ಲ ರೀ ಇದು. ನೋಡ್ರಿ, ಈ ಥರ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಒಂದು ಸೈಡ್ ಬೆಂದಪ್ಪ ಅಂತಂದೇಳಂದ್ರೆ ಮತ್ತೊಂದು ಸೈಡ್ ಈ ರೀತಿ ತಿರುಗಿಸಾಕೊಳ್ರಿ. ಭಾರಿ ಅಂದ್ರೆ ಭಾರಿ ಮಸ್ತ್ ಆಗ್ತಾವ್ರಿ. ನೀವು ಸಾಸ್ ಜೊತೆಗಾಗಲಿ ಅಥವಾ ಕೊಬ್ಬರಿ ಚಟ್ನಿ ಜೊತೆಗಾಗಲಿ ಅಥವಾ ಗ್ರೀನ್ ಚಟ್ನಿ ಜೊತೆಗಾಗಲಿ ತಿಂದ್ರಿ ಅಂದ್ರೆ ಭಾರಿ ಮಸ್ತ್ ರುಚಿ ಆಗ್ತಾವ್ರಿ. ನೋಡಿರಿ, ಈಗ ಇದನ್ನೆಲ್ಲ ಹೊಳ್ಳಿಸಾಕೋರಿ. ನೀವು ಖಂಡಿತವಾಗ್ಲೂ ಬಾಳೆಕಾಯಿ ಸಿಕ್ಕರೆ ಈ ರೆಸಿಪಿ ಮಾಡೋದನ್ನು ಮಾತ್ರ ಮರಿಬೇಡ್ರಿ ನೋಡಿರಿ. ಈಗ ನೋಡಿರಿ, ಈ ಕಡೆಗೂ ಚಲೋ ತಂಗ ಬೆಂದೈತಿ. ಈ ರೀತಿ ನಿಧಾನಕ್ಕೆ ಉರಿ ಇಟ್ಕೊಂಡು ಸ್ವಲ್ಪ ನಿಧಾನಕ್ಕೆ ಬೇಯಿಸ್ಕೋಬೇಕ್ರಿ. ಅಂದ್ರೆ ಒಳಗಡೆ ಎಲ್ಲ ಚಲೋ ತಂಗ ಬೆಂದಿರ್ತಾವು, ಇಲ್ಲ ಅಂದ್ರೆ ಒಳಗೆ ಹಸಿ ಬಿಸಿ ಉಳಿದು ಬಿಡ್ತಾವೆ. ನೀವು ಅವಸರ ಮಾಡಿ ಜೋರ ಉರಿ ಇಟ್ಕೊಂಡು ಬೇಯಿಸ್ಕೊಂಬಿಟ್ರಿ ಅಂದ್ರೆ ಒಳಗಡೆ ಎಲ್ಲ ಹಸಿ ಬಿಸಿ ಉಳಿದು ಬಿಡ್ತಾವ್ರಿ. ಅದಕ್ಕೆ ನಾ ಹೇಳೋದು ಸ್ವಲ್ಪ ನಿಧಾನಕ್ಕೆ ಉರಿ ಇಟ್ಕೊಂಡು ನಿಧಾನಕ್ಕೆ ಈ ರೀತಿ ಬೇಯಿಸ್ಕೊಳ್ರಿ ಇದನ್ನ. ಈಗ ನೋಡಿರಿ, ನಮ್ದು ಬಾಳೆಕಾಯ್ದು ಕಟ್ಲೆಟ್ ರೆಡಿ ಆಗೈತಿ. ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿರ್ತಾವ್ರಿ. ನೋಡಿದ್ರೆ ನಾ ತಿನ್ಬೇಕು ಅನ್ಸಾಕತ್ತ ನೋಡ್ರಿ, ಅಷ್ಟು ಮಸ್ತಾಗಿರ್ತಾವ್ರಿ ಬಾಳೆಕಾಯಿ ಕಟ್ಲೆಟ್. ಈಗ ಇದನ್ನು ಸಾಸ್ ಜೊತೆಗೆ ತಿಂದ್ರಿ ಅಂದ್ರೆ ಮಸ್ತ್ ರುಚಿಯಾಗಿರ್ತೈತೆ ರೀ. ಸಾಸರ ಹಚ್ಕೊಡ್ರಿ, ಕೊಬ್ಬರಿ ಚಟ್ನಿನಾರ ಹಚ್ಕೊಡ್ರಿ, ಹಂಗೆ ತಿಂದ್ರೂ ಭಾರಿ ಅಂದ್ರೆ ಭಾರಿ ರುಚಿಯಾಗಿರ್ತೈತೆ ರೀ. ಸಾಯಂಕಾಲ ನೀವು ಈಗ ಚಳಿ ಅಲ್ರಿ, ಸ್ವಲ್ಪ ಥಂಡಿಗೆ ಕಾಫಿ ಅಥವಾ ಚಹಾ ಜೊತೆಗೆ ಈ ಥರ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಒಂಥರ ಡಿಫ್ರೆಂಟನ್ನು ಅನ್ಸುತ್ತೆ ಮತ್ತು ಟೇಸ್ಟ್ ಕೂಡ ಅದ್ಭುತವಾಗಿರ್ತೈತಿ. ನೋಡಿದ್ರಲ್ಲ ಫ್ರೆಂಡ್ಸ್, ಬಾಳೆಕಾಯ್ದು ಕಟ್ಲೆಟ್ ಹೆಂಗೆ ಮಾಡೋದು ಅಂತ ನಾನು ಇವತ್ತಿನ ದಿವಸ ನಿಮಗೆ ತೋರಿಸ್ಕೊಟ್ಟಿನಿ. ನಿಮಗೆಲ್ಲ ನಂದು ವೀಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.